Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನಮಸ್ಕಾರ, Zee Kannada Newsಗೆ ಸ್ವಾಗತ. ನಾನು ಪ್ರವೀಣ್ ಕುಂಬಾರ್. ರಾಜ್ಯದ ಅತಿ ದೊಡ್ಡ ಸೈಬರ್ ವಂಚನೆ ಒಂದು ನಡೆದಿದೆ. ಬರೋಬ್ಬರಿ 32 ಕೋಟಿ ರೂಪಾಯಿ ಹಣವನ್ನ ವಂಚಕರು ಲೂಟಿ ಮಾಡಿದ್ದಾರೆ. ಈ ಘಟನೆಯಲ್ಲಿ ಟೆಕ್ಕಿ ಒಬ್ಬರಿಂದ 32 ಕೋಟಿ ಹಣವನ್ನ ಲೂಟಿ ಮಾಡಿರುವಂತಹ ಘಟನೆ ಇದು. ಸಿಬಿಐ ಅಧಿಕಾರಿ ಅಂತ ಹೇಳಿಕೊಂಡು ಮಹಾ ಮೋಸವನ್ನು ಎಸಗಲಾಗಿದೆ. DHL courier service ಹೆಸರಲ್ಲಿ ವಂಚನೆ ಮಾಡಲಾಗಿದೆ. 2024ರ ಸೆಪ್ಟೆಂಬರ್ 15ರಂದು ಕರೆ ಮಾಡಿದ್ದಂಥ ಅನಾಮಿಕ ವ್ಯಕ್ತಿ 2024ರ ಸೆಪ್ಟೆಂಬರ್ 23ರಂದು ವಿಡಿಯೋ ಕರೆ ಮಾಡಿದ್ದ. ಸಿಬಿಐ ಅಧಿಕಾರಿ ನಾನು ಅಂತ ಪರಿಚಯ ಮಾಡಿಕೊಂಡಿದ್ದ. ಒಂದು ವಾರ ಸಂತ್ರಸ್ತೆಯ ವಿಚಾರಣೆಯನ್ನು ನಡೆಸಿದ್ದ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸೈಬರ್ ಕ್ರೈಮ್ ಠಾಣೆಯಲ್ಲಿ ಪೊಲೀಸರು ಪ್ರಕರಣವನ್ನು ದಾಖಲು ಮಾಡಿಕೊಂಡಿದ್ದಾರೆ. ರಾಜ್ಯದಲ್ಲಿ ಈವರೆಗೆ ವರದಿಯಾದಂಥ ಡಿಜಿಟಲ್ ಅರೆಸ್ಟ್ ಪ್ರಕರಣಗಳಲ್ಲಿ ಇದು ಅತ್ಯಂತ ದೊಡ್ಡ ಮೊತ್ತದ ವಂಚನೆಯಾಗಿರುವಂಥ ಪ್ರಕರಣ ಇದು. ಇಂದಿರಾನಗರದ ನಿವಾಸಿಯಾಗಿದ್ದಾರೆ, IT ಕ್ಷೇತ್ರದ ಉದ್ಯೋಗಿಯಾಗಿದ್ದಾರೆ. ಅವರು ಇದೀಗ ಈ ಘಟನೆಯಲ್ಲಿ ಬಲಿಯಾಗಿರೋದು. ಸಿಬಿಐ ಅಧಿಕಾರಿ ಅಂತ ಹೇಳಿಕೊಂಡು ಮೋಸ ಮಾಡಿರುವಂಥ ಘಟನೆ ಇದು. ಇದೀಗ ಸಂತ್ರಸ್ತೆ ನೀಡಿದ ದೂರಿನ ಆಧಾರದ ಮೇಲೆ ಪೂರ್ವ ಸೈಬರ್ ಕ್ರೈಮ್ ಠಾಣೆಯ ಪೊಲೀಸರು ಪ್ರಕರಣವನ್ನು ದಾಖಲು ಮಾಡಿಕೊಂಡಿದ್ದಾರೆ, ತನಿಖೆಯನ್ನು ಕೈಗೊಂಡಿದ್ದಾರೆ. 2024ರ ಸೆಪ್ಟೆಂಬರ್ 15ರಂದು ಸಂತ್ರಸ್ತೆಗೆ ಕರೆ ಮಾಡಿ ವ್ಯಕ್ತಿಯೊಬ್ಬ ತಾನು DHL courier ಸರ್ವಿಸ್ನಿಂದ ಅಂತ ಏನೋ ಹೇಳಿದ್ರಂತೆ. ಮುಂಬೈನ ಅಂಧೇರಿಯ DHL ಕೇಂದ್ರದಿಂದ ನಿಮ್ಮ ಹೆಸರಿಗೆ ಬಂದಿದೆ ಪಾರ್ಸಲ್ಲು, 3 ಕ್ರೆಡಿಟ್ ಕಾರ್ಡು, 4 ಪಾಸ್ಪೋರ್ಟ್ ಮತ್ತು MDMA drugs ಇದೆ ಅಂತೇನೋ ಹೇಳಿದಾರಂತೆ. ಅದಕ್ಕೆ ಇವರು ಇಲ್ಲ, ನನ್ನ ಹೆಸರಿಗೆ ಆ ಥರದ್ದು ಯಾವುದು ಪಾರ್ಸಲ್ ಬಂದಿಲ್ಲ, ನನಗೂ ಅದಕ್ಕೂ ಯಾವುದೇ ಸಂಬಂಧ ಇಲ್ಲ ಅಂತ ಮಹಿಳೆ ಹೇಳಿದಾಗ ಪಾರ್ಸಲ್ ಮೇಲೆ ನಿಮ್ಮ ಹೆಸರಿದೆ, ಮೊಬೈಲ್ ನಂಬರ್ ಇದೆ ಅಂತೆಲ್ಲ ಹೇಳಿದ್ದಾರೆ. ಇದು ಸೈಬರ್ ಅಪರಾಧ ಆಗಿದೆ, ಹೀಗೆಲ್ಲ ಡ್ರಗ್ಸ್ ಎಲ್ಲ ತರೋದು, ಸೈಬರ್ ಸೆಲ್ಗೆ ವರದಿ ಮಾಡಿಕೊಳ್ಳಿ ಅಂತ ಸಲಹೆಯನ್ನು ಕೊಟ್ಟಿದ್ದಾರೆ.